ಏನೌದು? ಯಾರು ಹೇಳು ಬಾಯ್ಬಿಟ್ಟು.
ಅದು ಅದು ಈ- ಇಲ್ಲೇ ನಿಂತಿದ್ದಾರಲ್ಲ ಸಾಹುಕಾರ ಸಿದ್ದಪ್ಪರು, ಅವರೇ ನಮಗೆ ಆ, ಹಿಂಗೆ ಬೆಂಕಿ ಇಕ್ರಿ ರಾತ್ರಿ ಹೊತ್ತು ನಾವು ಬಂದು ಅಂತ ಹೇಳಿ ಅವರೇ ಹೇಳಿದ್ದು. ಅದಕ್ಕೆ ನಾವು ಬೆಂಕಿ ಇಟ್ಟಿದ್ದು.
ಇಲ್ಲ ಇಲ್ಲ, ಇದು ಶುದ್ಧ ಸುಳ್ಳು. ನಮ್ಮ ಸಾಹುಕಾರರ ಮೇಲೆ ಇವರೆಲ್ಲರೂ ಸೇರ್ಕೊಂಡು ಪಿತೂರಿ ಮಾಡ್ತಾ ಇದಾರೆ. ಹಾ, ನಮ್ಮ ಸಾಹುಕಾರರು ಅಂತವ್ರಲ್ಲ, ಇನ್ನೊಬ್ರನ್ನ ಬೆಂಕಿ ಇಕ್ಕಿ ಹಾಳು ಮಾಡೋ ಅಂತವ್ರಲ್ಲ, ಇದು ಸುಳ್ಳು. ನೋಡ್ರಿ ಮುಖ್ಯಸ್ಥರೇ, ಇವ್ರು ಯಾರೋ ಕಳ್ಳನ ಮಕ್ಕಳು, ಏನು ಕಿಕ್ಕಿವ್ರೆ ಅಂತ ಸರಿಯಾಗಿ ವಿಚಾರಿಸ್ರಿ. ಹಾ, ನಮ್ಮ ಸಾಹುಕಾರರ ಮೇಲೆ ಹೇಳಿದ್ರೆ ನಾವು ಸುಮ್ಮನಿರಲ್ಲ. ಹಾ, ಏನ್ ಅನ್ಕೊಂಡಿದ್ರೆ ಊರಿಗೆ ದೊಡ್ಡ ಸಾಹುಕಾರರು ನಮ್ಮ ಸಾಹುಕಾರರು ಅಂತ ನೀಚ್ ಕೆಲಸ ಮಾಡ್ತಾರ? ಹಾ, ಯಾವುದೇ ಕಾರಣಕ್ಕೂ ಮಾಡಿಲ್ಲ. ಹಾ, ಇವ್ರ ಮಾತು ಕೇಳ್ಕೊಂಡು ನೀವು ಇವ್ರನ್ನ ಕೇಳಕ್ ಬರ್ಬೇಡ್ರಿ. ಮೊದ್ಲು ನೆಟ್ಟಿಗೆ ಇನ್ನೊಂದ್ ನಾಲ್ಕು ಬಿಗಿರಿ ಹೇಳ್ತೀನಿ, ಕಂಬು ಕಟ್ಟಾಕಿ, ಅವಾಗ ಬೀಳ್ತಾ ಬಿಡ್ ಬಾಯ್ ಬಿಡ್ತಾರೆ ನಿಜವಾದ ಕಳ್ಳ ಯಾರು, ಯಾವನ್ ಹೇಳ್ಕೊಟ್ಟ ಅಂತಾನ. ಹಾ, ನಮ್ಮ ಸಾಹುಕಾರರ ಮೇಲೆ ಏನಾದ್ರೂ ಹೇಳಿದ್ರೆ ಸುಮ್ಮನೆ ಇರಲ್ಲ. ಹಾ,
ಏನೋ ತಿಪ್ಪೆ, ಅವರು ಬಾಯಿ ಬಿಟ್ಟು ಹೇಳ್ತಾ ಇದಾರೆ ತಾನೆ, ಇವರೇ ನಮ್ಗೆ ಹೇಳಿದ್ದು ಬೆಂಕಿ ಇಡ್ರಿ ಅಂತಾನ ಅಂತಾನ, ಅಕ್ಕಿ ಇಟ್ಟಿದೀವಿ ಅಂತಾನ. ಓಹೋ, ಇವನ್ ಬೇರೆ ಬಂದ ಮಧ್ಯದಾಗಿ ಸಾವ್ಕಾರ ಪರ ವಹಿಸ್ಕೊಂಡು ಮಾತಾಡಕ್ಕೆ. ಹಾ, ನಾಚಿಕೆ ಆಗಲ್ವಾ ಇಂಥ ಕೆಲಸ ಮಾಡಕ್ಕೆ?
ಏನಪ್ಪ ಇದು? ಹಾ, ನೀನಾ ಇವ್ರಿಗೆ ಬೆಂಕಿ ಇಡ್ರಿ ಲಸ್ಮಕಾಯರ ಜೋಳದ ರಾಶಿಗೆ ಅಂತ ಹೇಳಿ ಹೇಳ್ಕೊಟ್ಟಿದ್ದು ನೀನಾ? ಹಾ, ಹೇಳಪ್ಪ, ಬಾಯ್ ಬಿಡು. ಇವ್ರು ಹೇಳ್ತಾ ಇರೋದು ನಿಜನಾ? ಚಿಕ್ಕ ಸಾವ್ಕಾರ್ರೆ, ನೀವೂ ಸಾವ್ಕಾರರ ಮೇಲೆ ಅನುಮಾನ ಪಡ್ತೀರಾ? ಅವ್ರು ಯಾರೋ ಕಳ್ಳನ ಮಕ್ಕಳು ಸುಳ್ಳು ಹೇಳ್ತಾ ಇದಾರೆ ಅಂದ್ರೆ? ಹಾ, ಅಲ್ಲ ನ್- ಅಲ್ಲ, ನಿಮಗೆ ನಂಬಿಕೆ ಇಲ್ವಾ ನಿಮ್ಮ ಅಪ್ಪವ್ರ ಮೇಲೇನೆ? ನೀವು ಈ ಥರ ಮಾತಾಡಬಾರ್ದು ಚಿಕ್ಕ ಸಾವ್ಕಾರ್ರೆ. ಹಾ, ಯಾರೋ ಹೆಂಗಸರು ಹೇಳ್ತಾರೆ ಅಂತ ಹೇಳಿ ನೀವು ಇವ್ರ ಮಾತು ನಂಬ್ಕೊಂಡು ಸಾವ್ಕಾರನ್ನ ಕೇಳ್ತಾ ಇದೀರಲ್ಲ, ಪ್ರಶ್ನೆ ಮಾಡ್ತಾ ಇದೀರಲ್ಲ, ಈ ಸರಿನಾ? ಹಾ, ಇಲ್ಲಿಗೆ ಯಾ ಇಲ್ಲಿರೋರು ಯಾರಿಗೂ ಪ್ರಶ್ನೆ ಮಾಡೋ ಅಧಿಕಾರ ಇಲ್ಲ ನಮ್ಮ ಸಾವ್ಕಾರನ್ನ ಕೇಳಕ್ಕೆ. ಹಾ, ಅವ್ರ ಅಂಥವ್ರಲ್ಲ, ಅವ್ರದ್ದೇ ಬೇಕಾದಷ್ಟು ಅದು ಆಸ್ತಿ ಐತೆ. ಹಾ,
ಏನ್ ಮುಖ್ಯಸ್ಥರೇ ಸುಮ್ನೆ ಕುಂತಿದ್ದೀರಾ? ಏ ಕೇಳ್ರಿ, ಅವ್ರು ಹೇಳಿದ್ರಲ್ಲ ಸಾವ್ಕಾರ ಸಿದ್ದಪ್ಪರ ಹೇಳಿದ್ದು ಅಂತಾನ. ಹಾ, ಯಾಕೆ ಹಿಂಗ್ ಮಾಡಿದ್ರು ಅಂತಾನ ಕೇಳ್ರಿ. ಏ ತಿಪ್ಪೆ, ನೀನು ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋ, ದೊಡ್ಡವ್ರಿಲ್ವಾ ಅಲ್ಲಿ ಮಾತಾಡ್ತಾರೆ, ನಿಂದೇನು ಮಧ್ಯದಾಗೆ ಬಂದ್ಬಿಡ್ತಾನಿಲ್ಲಿ.
ನಮ್ಮ ಸಾವುಕಾರರ ಹೆಸರಿಗೆ ಕೆಟ್ಟ ಹೆಸರು ತರೆಯಕ್ ನೋಡಿದ್ರೆ ನಾನು ಮಾತಾಡೋದೇನೆ. ಹಾ, ನೀನ್ ಯಾರು ಅದನ್ನೆಲ್ಲ ಕೇಳಕ್ಕೆ? ನೀನು ಸುಮ್ಮನೆ ನಿಂತ್ಕೊ, ನೀನು ನನ್ನ ಪ್ರಶ್ನೆ ಮಾಡಬೇಡ.
ಏಯ್ ತಿಪ್ಪೆ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋ ನೀನು. ಹಾ ಸಾವ್ಕಾರ್ರೆ, ಏನಿದು? ಅವ್ರು ಹೇಳ್ತಾ ಇರೋದು ನಿಜಾನ ಹೇಳ್ರಿ. ಯಾಕಿಂತ ಕೆಲಸ ಮಾಡಿದ್ರಿ? ಹಾ, ನೀವೇನಾ ಅವ್ರಿಗೆ ಹೇಳ್ಕೊಟ್ಟಿದ್ದು ಲಸ್ಮಾ ಕರ್ಜಾಳಕ್ಕೆ ಬೆಂಕಿ ಇಕ್ಕು ಅಂತನ?
ಸಾವುಕಾರ ಸಿದ್ದಪ್ಪರೇ, ಮಾತಾಡ್ರಿ, ಅವ್ರು ಹೇಳ್ತಾ ಇರೋದು ನಿಜಾನಾ? ಹಾ, ನೀವೇ ಅಂತೆಲ್ಲ ಬೆಂಕಿ ಇಕ್ಕ ಕೇಳಿದ್ದು? ಹಾ, ಯಾಕಿಂತ ಕೆಲಸ ಮಾಡಿದ್ರಿ?
ನೋಡ್ರಿ ನಾಗಣ್ಣರೇ, ನಾನಂತೂ ಅಲ್ಲ. ಹಾಂ, ಇವರು ಅದು ಯಾವ ದ್ವೇಷದ ಮೇಲೆ ನನ್ನ ಹೆಸರು ಹೇಳ್ತಾ ಇದ್ದಾರೋ ಗೊತ್ತಿಲ್ಲ. ಹಾಂ, ಏಯ್ ಯಾರೋ ನೀವು, ನಿಮ್ಮನ್ನ ನಾನು ನೋಡೇ ಇಲ್ಲ ಅಂತದ್ರಾಗೆ ನನ್ನ ಹೆಸರು ಹೇಳ್ತೀರೇನೋ ನಾನು ಬೆಂಕಿ ಇಕ್ಕ ಕೇಳಿದೆ ಅಂತ ಹೇಳಿ. ಹಾಂ, ಸುಳ್ಳು ಬೊಗ್ಳುತ್ತೀರಾ? ಸುಳ್ಳು ಬೊಗ್ಳಿದ್ರೆ ಏನೂ ಇಲ್ಲ, ನಿಮ್ಮನ್ನ ಊತಾಕ್ಬಿಡ್ತೀನಿ. ಹಾಂ, ನಿಮ್ಮನ್ನ ನೋಡ್ತಾ ಇರೋದೇ ನಾನು ಇವತ್ತೇ ಮೊದಲು ಅಂತದ್ರಾಗೆ ನಾನು ಯಾಕ್ರೋ ನಿಮಗೆ ಬೆಂಕಿ ಇಡ್ಡು ಅಂತ ಹೇಳೋಣ? ಹಾಂ,
ಏನೋ ತಿಪ್ಪೆ ಇದು, ಏನಿದು, ಏನ್ ನಡೀತೈತೆ ಇಲ್ಲಿ? ಹಾ,
ಚಿಕ್ಕಮ್ಮರೇ, ಈ ಲಸ್ಮಕ್ಕ, ಭಾಗ್ಯಮ್ಮ, ಗುಂಡಜ್ಜಿ ಅವರೆಲ್ಲ ಸೇರ್ಕೊಂಡು ಇವರಿಬ್ರು ಹಿಡ್ಕೊಂಬಂದವ್ರು. ಇವ್ರು ಯಾರೋ ಬೆಂಕಿ ಇಕ್ತಿದ್ವಿ ಅಂತ ಏನೋ ಮಾತಾಡ್ತಿದ್ರಂತೆ ಅಲ್ಲೆಲ್ಲನ. ಅದಕ್ಕೆ ಇವರಿಬ್ರು ರಾಗುನು ಮತ್ತೆ ಚಿಕ್ಕ ಸಾವುಕಾರನ್ನು ಕರ್ಕೊಂಡೋಗಿ ಹಿಡ್ಕೊಂಬಂದವ್ರೆ. ಅದಕ್ಕೇನೆ ಇವ್ರನ್ನ ಬಾಯ್ ಬಿಡ್ರಿ, ಯಾರು ಹೇಳಿದ್ದಂತ ಕೇಳಿದ್ರೆ ಇವರು ಸಾವುಕಾರರ ಮೇಲೆ ಹೇಳ್ತಾ ಇದಾರೆ ನೋಡ್ರಿ. ಹಾ, ನಮ್ಮ ಸಾವುಕಾರರು ಅಂತವ್ರ?
ಯಾವನ್ ಯಾವ ಲೋಫರ್ ನನ್ ಮಗ ನಮ್ಮ ಅಪ್ಪನ ಮೇಲೆ ಹೇಳೋದು? ಹಾ, ಏಯ್ ಯಾರೋ ನೀವು, ಯಾರು ಹೇಳ್ಕೊಟ್ಟಿದ್ದು ಅಂತ ಹೇಳಿ ನಿಜ ಹೇಳ್ರಿ. ನೀವು ಬೆಂಕಿ ಇಟ್ಟಿರೋದು ನಿಜನಾ? ಹಾ, ಅಥವಾ ಯಾರ್ದಾದ್ರೂ ಯಾರಾದ್ರೂ ದುಡ್ಡು ಕೊಟ್ಟು ಸಾವ್ಕಾರ ಸಿದ್ದಪ್ಪನ ಮೇಲೆ ಹೇಳ್ರಿ ಅಂತ ಹೇಳ್ಕೊಟ್ಟವ್ರ ಹೆಂಗೆ? ಹಾ,
ಅಯ್ಯೋ ಅಕ್ಕ, ನಾವ್ಯಾಕೆ ಸುಳ್ಳು ಹೇಳ್ರಿ? ಹಾಂ ನೋಡ್ರಿ ಮುಖ್ಯಸ್ಥರೇ, ನಾವು ಸುಳ್ಳು ಹೇಳ್ತಾ ಇಲ್ಲ. ಇವರೇ ನಮಗೆ ದುಡ್ಡು ಕೊಟ್ಬಿಟ್ಟು ಇಂಥ ಕೆಲಸ ಮಾಡೋದು ನಮಗೆ ಒಂದು ಎರಡು ಸಾವಿರ ದುಡ್ಡು ಕೊಡ್ತೀನಿ ಅಂತನ ಹೇಳಿದ್ರು. ಅದಕ್ಕೆ ನಾವು ಇಬ್ಬರು ಒಂದೊಂದು ಸಾವಿರ ತಗೋಬೋದು ಅಂತ ಹೇಳ್ಬಿಟ್ಟು ಅವತ್ತು ರಾತ್ರಿ ಬಂದು ಆ, ಬೆಂಕಿ ಹಚ್ಚಿ ಹೋಗ್ಬಿಟ್ವಿ. ಯಾರೂ ಇರಲಿಲ್ಲ ಅಲ್ಲಿ, ಯಾರೋ ಕುರಿಯೋರಿದ್ರು ದೂರ, ಅವರೇನೋ ನೋಡಲಿಲ್ಲ ಅನಿಸುತ್ತೆ. ನಾವು ಇಟ್ಟು ಅದೇ ಓಡೋಗ್ಬಿಟ್ವಿ. ಹ್ಞೂ.
ಅಯ್ಯೋ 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 ಅಯ್ಯೋ, ಏನೋ ಇದು ನನ್ನ ಮೇಲೆ ಹೇಳ್ತೀಯಾ? ನಾನು ಯಾವಾಗಲೂ ಹೇಳ್ದೆ? ಹಾಂ, ನಿನಗೆ ಯಾವಾಗಲೂ ದುಡ್ಡು ಕೊಡ್ತೀನಿ ಅಂತ ಹೇಳ್ದೆ. ನನಗೆ ದುಡ್ಡು ಹೆಚ್ಚಾಗೈತೇನೋ? ಹಾಂ, ದುಡ್ಡು ಹೆಚ್ಚಾಗೈತೇನೋ ನನಗೇನು ನಿನಗೆ ದುಡ್ಡು ಕೊಡೋಕ್ಕೆ? ನೀನು ಯಾವನೋ ಅಂತಾನೆ ಗೊತ್ತಿಲ್ಲ ನನಗೆ. ಹಾಂ.
ಅಪ್ಪ, ಯಾಕ್ರಿ ಸಾವ್ಕಾರ್ರೆ, ನೀವೇ ದುಡ್ಡು ಕೊಟ್ಟು ನೀವೇ ಹೇಳ್ಬಿಟ್ಟು ಈಗ ನಮ್ಮನ್ನೇ ಒದಿತಾ ಇದ್ದೀರಾ? ಹಾಂ, ತೆಗೀರಿ ಕೈನ. ನೀವೇ ಹೇಳ್ಕೊಟ್ಟು ದುಡ್ಡು ಕೊಟ್ಟು, ಹಾಂ, ಹಿಂಗೆ ಬಂದು ರಾತ್ರಿ ಹೊತ್ನಾಗ ಬೆಂಕಿ ಇಕ್ರಿ ಅಂತ ಹೇಳ್ಕೊಟ್ಟು ಇವಾಗ ನಮಗೆ ಕೆನ್ನಿಗೆ ಬಾರಿಸ್ತಾ ಇದ್ದೀರಾ? ಹಾಂ,
ಸುಳ್ಳು ಇದು, ಸುಳ್ಳು ಹೇಳ್ತಾ ಇದಾರೆ ಇವರಿಬ್ರು. ಹಾ, ನಮ್ಮಪ್ಪಯ್ಯ ಎಂತ ಕೆಲಸ ಮಾಡೋಂಥದ್ದಲ್ಲ. ಹಾ, ಸಿಗಾಕ್ಸಿ ನಮ್ಮಪ್ಪಯ್ಯನ ಕೆಟ್ಟ ನಮಗ್ ಮಾಡ್ಬೇಕು ಅಂತ ಹೇಳಿ ಈ ಲಸ್ಮಕ್ಕ ಮಾಡಿರೋ ಪ್ಲಾನ್ ಇದು. ಹಾ ನೋಡ್ರಿ ಮುಖ್ಯಸ್ಥರೇ, ನಮ್ಮಪ್ಪಯ್ಯನ ಯಾವುದೇ ಕಾರಣಕ್ಕೂ ನೀವೇನು ವಿಚಾರಣೆ ಮಾಡಂಗಿಲ್ಲ. ಹಾ ನೇತ್ರ, ಸಾಕ್ಷಿ ಇಬ್ರು ಇದಾರೆ, ಇಲ್ಲೇ ಹೇಳ್ತಾ ಇದಾರೆ, ಇಬ್ರು ಹೇಳ್ತಾ ಇದಾರೆ ನಿಮ್ಮ ಅಪ್ಪಯ್ಯನ ಹೇಳ್ಕೊಟ್ಟಿದ್ದು ಬೆಂಕಿ ಹಚ್ಚಕ್ಕೆ ಅಂತಾನೆ. ಹಾ, ಅಂತದಾಗ ನಿಂದೇನ್ ಮಧ್ಯದಾಗಿ ಸುಮ್ಮನೆ ನಿಂತ್ಕೋ, ನನ್ನ ಮೇಲೆ ಎತ್ತಾಕಕ್ ಬರಬೇಡ. ನಾವು ಹೋದ್ರೆ ಹೋಗ್ಲಿ ಅಂತ ಹೇಳಿ ಸುಮ್ಮನಾಗಿದ್ವಿ. ಯಾ ಅದ್ ಹೆಂಗ್ ಬೆಂಕಿ ಬಿತ್ತು ಏನೋ ಅಂತ ಹೇಳಿ. ಅದೇ ನಾವು ಮೊನ್ನೆ ಸಂತೆಗೆ ಹೋದಾಗ ಇವರಿಬ್ರು ಮಾತಾಡ್ತಿದ್ರು, ರಾಮನಾಳಗ್ ಬೆಂಕಿ ಇಕ್ಕಿದ್ವಿ, ಅವಯ್ಯ ದುಡ್ಡು ಕೊಟ್ಟ ನಮ್ಗೆ ಅಂತಾನೆ. ಅವಾಗ್ಲೇ ನಮಗೂ ಗೊತ್ತಾಗಿದ್ದು, ಹಾ ಇದು ಮನುಷ್ಯ ಕೆಲಸ, ದೇವ್ರ ಕೆಲಸ ಅಲ್ಲ ಅಂತ. ನಾವು ಏನೋ ದೇವ್ರ ಕೆಲಸ ಕಾಡ್ಗಿಚ್ಚೋ ಏನೋ ಬಂದು ಬಿದ್ದು ಬೆಂಕಿ ಬಿದ್ದೈತೆ ಅಂತ ಸುಮ್ಮನಾಗಿದ್ವಿ. ಹಾ, ಆದ್ರೆ ಮನುಷ್ಯರು ಮಾಡಿರೋದಂತ ಹೇಳಿ ಗೊತ್ತಾದ್ಮೇಲೆ ನಾವು ಇದನ್ನ ಇತ್ಯರ್ಥ ಮಾಡದೆ ಬಿಡಬಾರ್ದು ಅಂತನ ಇವ್ರನ್ನ ಒದ್ದು ಎಳ್ಕೊಂಬಂದಿದೀವಿ. ಹಾ, ಅವ್ರ ಬಾಯಿಂದನೇ ನಿಜ ಹೇಳ್ತಾ ಇದಾರೆ. ಹಾ, ಅಲ್ಲೇ ಹೇಳಿದ್ರು ಅವರು, ಯಾರು ಹೇಳ್ಕೊಟ್ಟಿದ್ದು ಅಂತನ, ಸರಿ ಸರಿಯಾಗಿ ಬಿಟ್ಟಿದ್ಕೆ ಸಾವ್ಕಾರ ಸಿದ್ದಪ್ಪರು ಅಂತಾನ. ಹಾ, ಅಂದ್ಮೇಲೆ ಇವರೇ ತಾನೇ ದುಡ್ಡು ಕೊಟ್ಟು ಹೇಳಿರೋದು. ಹಾ ಮುಖ್ಯಸ್ಥರೇ, ಇದಕ್ಕೆ ಇವ್ರಿಗೆ ಏನ್ ಶಿಕ್ಷೆ ಕೊಡ್ತೀರಾ ಈ ಸಾವ್ಕಾರ ಸಿದ್ದಪ್ಪರಿಗೆ?
ಏ, ಇನ್ನೊಂದ್ಸಲ ಕೇಳ್ತಾ ಇದ್ದೀನಿ, ನಿಮಗೆ ಬೆಂಕಿ ಇಚ್ಚ ಕೇಳಿದ್ದು ಸಾವುಕಾರ ಸಿದ್ದಪ್ಪರೇನಾ?
ಹೌದು, ಇವರೇ ಹೇಳ್ಕೊಟ್ಟಿದ್ದು. ಯಾರಿಗೂ ಹೇಳ್ಬೇಡ್ರಿ ನನ್ನ ಹೆಸ್ರ, ನೀವು ಇಲ್ಲೆಲ್ಲೂ ಕಾಣಿಸ್ಕೋಬೇಡ್ರಿ, ನಮ್ಮೂರ ಕಡೆಗೆ ಬರಬೇಡ್ರಿ ಅಂತ ನಾ ಅವತ್ತೇ ದುಡ್ಡು ಕೊಟ್ಟು ಕಳಿಸಿದ್ರು. ಹಾಂ.
ಇದೇನಪ್ಪ ಇದು ನನ್ನ ಪಾಲಿಗೆ? ಈ ನನ್ನ ಮಕ್ಕಳು ಇಬ್ಬರು ಶತ್ರುಗಳಾಗ್ಬಿಟ್ರು. ಛೇ, ಇವ್ರಿಗೆ ಹೇಳಿದ್ರೆ ಗುರ್ತು ಸಿಗಲ್ಲ ಅಂತ ನಾನೇನೋ ಅಂದ್ಕೊಂಡೆ, ಆದರೆ ನನ್ನ ಬುಡಕ್ಕೆ ತಂದ್ರಲ್ಲಪ್ಪ ಬೆಂಕಿನ. ಅಯ್ಯೋ, ಏನು ಮಾಡೋದೀಗ? ಹಾಂ ಹಾಂ.
ಅಪ್ಪ, ಏನ್ ಯೋಚನೆ ಮಾಡ್ತಾ ಇದೀಯ? ಮಕ್ಕು ಉಗ್ಗಿ ಅವ್ರಿಗೆ ಹೇಳ್ತೀನಿ. ಹಾ, ನೀನಂತೂ ಮಾಡಿರಕ್ಕೆ ಸಾಧ್ಯನೇ ಇಲ್ಲ.
ಏನೋ ಸಿದ್ದಪ್ಪ, ಹಾಂ, ನೀನು ಇಂಥ ಕೆಲಸ ಮಾಡ್ತೀಯ ಅಂತ ನಾನು ಅಂದ್ಕೊಂಡು ನಾನಂತೂ ಅಂದ್ಕೊಂಡಿರ್ಲಿಲ್ಲ. ರೈತರು ಬೆಳೆ ಬೆಳೆಯೋಕ್ಕೆ ಎಷ್ಟು ಕಷ್ಟ ಅನ್ನೋದು ನಿನಗೆ ಗೊತ್ತಿಲ್ವಾ ಹೇಳು? ಎಷ್ಟು ಕಷ್ಟಪಟ್ಟು ಬಿತ್ತಿ ಉತ್ತಿ ಹಾಂ ಬೆಳೆ ತೆಗ್ದಿರ್ತಾರೆ. ಅಂಥದ್ರಾಗೆ ಕೈಗೆ ಬಂದಿದ್ದ ಫಸಲನ್ನ ಬಾಯಿಗೆ ಬರ್ದಂಗೆ ಮಾಡಿಬಿಟ್ಟಲ್ಲ ನೀನು. ನೀನೊಬ್ಬ ಮನುಷ್ಯನ? ಹಾಂ, ಈ ಊರಿಗೇನೆ ದೊಡ್ಡ ಸಾಹುಕಾರ ನೀನು. ಅಂಥದ್ರಾಗೆ ನಿನಗೇನೋ ಬೇಕಾಗಿತ್ತು ಲಸ್ಮಕ್ಕನ್ ಜ್ವಾಳದ ರಾಶಿನ ಸುಡುವಂಥದ್ದು ಏನಾಗಿತ್ತು? ಹಾಂ, ನಿನಗೇನು ಅನ್ಯಾಯ ಮಾಡಿದ್ರು ಲಸ್ಮಕ್ಕನು, ಸೀನಪ್ಪನು, ಹಾಂ ಆ ಕೆಂಚಮ್ಮನು? ಹಾಂ, ಯಾಕಪ್ಪ ಇಂಥ ಕೆಲಸ ಮಾಡಿದೆ? ಇಂಥ ಕೆಲಸ ಮಾಡಬಾರ್ದು ಅನ್ನೋದು ಗೊತ್ತಾಗಲ್ವಾ? ಯಾರಾದ್ರೂ ಚಿಕ್ಕ ಪುಟ್ಟವರು ಮಾಡಿದ್ರೆ ನೀನು ಬುದ್ಧಿ ಹೇಳಬೇಕು. ಅಂಥದ್ರಾಗೆ ನೀನೇ ಇಂಥ ಕೆಲಸ ಮಾಡಕ್ಕೆ ಹೇಳದ? ಹಾಂ, ಛೇ, ನೀನು ಇಂಥ ಕೆಲಸ ಮಾಡಿದ್ಯಾ ಅಂತ ಅಂದರೆ ನನಗಂತೂ ಏನು ಹೇಳಬೇಕು ಒಂದು ಗೊತ್ತಾಗ್ತಾ ಇಲ್ಲಪ್ಪ. ಅಯ್ಯಯ್ಯಪ್ಪ, ನೀನು ದೊಡ್ಡ ಮನುಷ್ಯ ಅಂತ ಅನ್ನಿಸ್ಕೊಂಡವನು ದೊಡ್ಡ ಕೆಲಸ ಮಾಡಬೇಕು. ಇಂಥ ಚಿಕ್ಕ ಕೆಲಸ, ಹಲ್ಕ ಕೆಲಸ ಮಾಡಕ್ಕೆ ಹೋಗ್ಬಾರ್ದು. ಹಾಂ, ನಾಲ್ಕು ಜನ ಹೊಗಳೋ ಹಂಗೆ ಜೀವನ ಮಾಡಬೇಕು, ಬದುಕಬೇಕು. ಅದು ಬಿಟ್ಬಿಟ್ಟು ಈ ಥರ ಕೆಲಸ ಮಾಡ್ತಾರ? ಛೇ, ನಿನಗೇನಪ್ಪ ದ್ವೇಷ? ಹಾಂ, ಲಸ್ಮಕ್ಕನ ಮೇಲೆ ನಿನಗೆ ಯಾಕೆ ದ್ವೇಷ?
ಸಾವ್ಕಾರ್ರೆ, ನಿಮ್ಮನ್ನ ನಾನು ನಂಬಿದ್ದೆ, ನೀವು ಈ ಕೆಲಸ ಮಾಡಿರಲ್ಲ ಅಂತ ಅನ್ಕಂಡೆ. ನನ್ನ ಹೆಂಡತಿ ಹಂಗೂ ಹೇಳವಳು, ಸಾವ್ಕಾರ ಸಿದ್ದಪ್ಪನೇ ಮಾಡಿರ್ಬೇಕೇನೋ ಈ ಕೆಲಸನ, ಯಾರಿಗಾದ್ರೂ ಹೇಳಿ ಅಂತಾನ. ಏ ಅವ್ರು ಯಾಕೆ ಮಾಡ್ತಾರೆ ಇಂಥ ಕೆಲಸ ಮಾಡಿ ಸಿಗಾಕಂಡ್ರೆ ನನಗೆ ಮರ್ಯಾದಿರಲ್ಲ ಅಂತಾನ, ಅವ್ರಿಂಥ ಕೆಲಸ ಎಲ್ಲ ಮಾಡಲ್ಲ ಅಂತ ಹೇಳಿ ನಾನೇ ಸುಮ್ಮನಿರ್ಸಿದ್ದೀನಿ. ಹಾಂ, ಆದರೆ ಇವತ್ತು ಅದೇ ನಿಜ ಆಗೋಯ್ತು ನನ್ನ ಹೆಂಡತಿ ಅನುಮಾನನೇ. ಹಾಂ, ನೀವಿಂಥ ಕೆಲಸ ಮಾಡ್ತೀರಾ ಅಂತಂದ್ರೆ ಛೇ, ಅಲ್ಲ ನಿಮ್ಗೇನು ಕಮ್ಮಿ ಆಗೈತಿ? ದೇವರು ಸಾಕಷ್ಟು ಕೊಟ್ಟಿದ್ದಾನೆ. ಹಾಂ, ನಮ್ಮ ಆಸ್ತಿ ಮೇಲೆ ನಮ್ಮ ಬೆಳೆ ಮೇಲೆ ನಿಮ್ಗೆ ಯಾಕೆ ಕಣ್ಣು ಹೇಳ್ರಿ? ಹಾಂ, ನಾವು ಕಷ್ಟಪಟ್ಟು ಬೆಳೆದಿದ್ದೀವಿ. ಏನಪ್ಪ ಕಷ್ಟಪಟ್ಟಿದ್ಯಾ? ಹಾಂ, ಯಾರೋ ಉಳುಮೆ ಮಾಡಿಸ್ಕೊಟ್ರು, ನೀವು ಅದಕ್ಕೆ ಬೀಜ ಬಿತ್ತಿ ಬೆಳೆ ತೆಗೆದ್ರಿ. ಹಾಂ, ಅದ್ರಾಗೆ ಕಷ್ಟ ಏನೈತಿ? ದುಡ್ಡು ಉಳಿತಲ್ಲ ನಿಮಗೆ. ಓಹೋ, ಏನೋ ಕಷ್ಟಪಟ್ಟು ಬೆಳೆದವ್ರಂತ ಇವರಿಬ್ರು ಗಂಡ ಹೆಂಡತಿ. ಏನು ಮಿಕ್ಕಿದಾರೆಲ್ಲ ಹಂಗೇನೆ ಮನೆ ಕುಕ್ಕೊಂಡು ಬೆಳಿತಾರೆ ನೋಡಿ, ಬೆಳೆನೆಲ್ಲ ಇವರೊಬ್ಬರೇ ಕಷ್ಟಪಡೋದು.
ಏಯ್ ತಿಪ್ಪೆ, ಮುಖ್ಯಸ್ಥರೇ, ಮೊದ್ಲು ಆ ತಿಪ್ಪೆನ ಬಾಯಿ ಮುಚ್ಕೊಂಡು ನಿಂತ್ಕಮ್ಮ ಕೇಳ್ರಿ. ಹಾ, ಅವ್ನಿಗೆ ಯಾಕೆ ಬೇಕು ಮಧ್ಯದಾಗ ಮಾತಾಡೋಂಥದ್ದು? ಹಾ, ಏಯ್ ತಿಪ್ಪೆ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳ. ಏನ್ ದೊಡ್ಡದಾಗ ಬಂದ್ಬಿಟ್ಟ, ಮಾಡಿರೋದೇ ಕೆಟ್ಟ ಕೆಲ್ಸ, ಮನೆಯಾಳ ಕೆಲ್ಸ ಅಂತದ್ರಾಗೆ ಇವನೊಬ್ಬ ವಯಸ್ಕೊಂಡು ಬಂದ್ಬಿಟ್ಟ ಇಲ್ಲಿ ಹೇಳಕ್ಕೆ ನಮ್ ಸಾವ್ಕಾರ ಹಂಗಲ್ಲ ಹಿಂಗಲ್ಲ ಅಂತ ಹೇಳಿ. ಹಾ ಮುಖ್ಯಸ್ಥರೇ, ಅದೇನ್ ಹೇಳ್ತೀರೋ ನೀವೇ ಹೇಳ್ರಿ. ಹೇಳಕ್ಕೂ ಕೇಳಕ್ಕೂ ಏನೂ ಇಲ್ಲ, ಇವರು ಬೆಂಕಿ ಇಟ್ಟವ್ರು ಇವ್ರು ತಾನೇ. ಹಾ, ಹೇಳ್ಕೊಟ್ಟವ್ರು ಯಾರಾದ್ರೂ ಆಗ್ಲಿ ಹೇಳಿ, ಇವ್ರ ತಲೆಗೆ ಬುದ್ಧಿ ಇಲ್ವಾ? ಮೊದ್ಲು ಇವ್ರನ್ನ ಕೇಳ್ರಿ, ನಮ್ಮ ಅಪ್ಪನ ಯಾಕೆ ಕೇಳ್ತಾ ಇದ್ದೀರಾ? ಹಾ,
ಏನಮ್ ನೇತ್ರಮ್ಮ, ನೀನು ಓದಿರೋಳಾಗಿ ಹಿಂಗೆ ಮಾತಾಡ್ತಾ ಇದೆಯಲ್ಲ? ಹಾಂ, ಕೊಲೆ ಮಾಡೋದ್ಕಿನ್ನ ಕೊಲೆ ಮಾಡೋಕ್ಕೆ ದುಡ್ಡು ಕೊಟ್ಟು ಸುಪಾರಿ ಕೊಡ್ತಾರಲ್ಲ ಅವರೇ ಮುಖ್ಯವಾಗಿ ಅಪರಾಧಿಗಳಾಗೋದು. ಹಾಂ, ಅದು ಗೊತ್ತಾ ನಿಮಗೆ? ನಿಮ್ಮ ಅಪ್ಪಯ್ಯನೇ ಮುಖ್ಯವಾಗಿ ಕಾರಣ ಇದಕ್ಕೆ. ನಿಮ್ಮ ಅಪ್ಪ ಏನಾದರೂ ಹೇಳಲಿಲ್ಲ ಅಂತಂದರೆ ಅವ್ರು ಯಾಕೆ ಕೊಲೆ ಮಾಡೋರು? ಅಲ್ಲ, ಅವ್ರು ಯಾಕೆ ಬೆಂಕಿ ಇಕ್ಕಾರು ಹೇಳು? ಹಾಂ, ಅರ್ಥ ಆಗುತ್ತಾ ನಿನಗೆ?
ಹೌದು, ನಮ್ಮ ಬೆಳೆ ನಾಶ ಆಗೈತಿ. ಈಗ ನಮ್ಮದು ಎಂಟರಿಂದ ಹತ್ತು ಸಾವಿರ ರೂಪಾಯಿ ನಷ್ಟ ಆಗೈತಿ. ಹಾಂ, ನೀರಿಕ್ಕಿರೋದು ಕೂಲಿ ಎಲ್ಲ ಎಷ್ಟಾಗೈತಿ ಹೇಳ್ರಿ? ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ನಷ್ಟ ಆಗೈತಿ. ಹಾಂ, ಅದಕ್ಕೆ ಈಗ ಪರಿಹಾರ ನಷ್ಟನೆಲ್ಲ ಯಾರು ತುಂಬಿಕೊಡ್ಬೇಕು? ಹಾಂ,
ಇನ್ಯಾರು ಯಾರು ಬೆಂಕಿ ಇಕ್ಕ ಕೇಳಿರೋ ಅವರೇ ಕೊಡ್ಬೇಕು. ಹಾ ಮುಖ್ಯಸ್ಥರೇ, ನಮ್ ಲಸ್ಮಕ ಮತ್ತೆ ಸೀನಣ್ಣಗೂ ಅನ್ಯಾಯ ಆಗೈತಿ. ಈಗ ಅವ್ರ ಬೆಳೆನ ನಾಶ ಮಾಡಿರೋರು ಅದಕ್ಕೆ ಪರಿಹಾರ ಕೊಡ್ಲೇಬೇಕು. ಹಾ ಅಯ್ಯೋ ಬಾಗಿಂದ ಹಕ್ಕ, ಎಷ್ಟು ನಷ್ಟ ಆಗೈತೋ ಅಷ್ಟೇ ಕೊಟ್ರೆ ಅವ್ರದಕ್ಕೆ ಶಿಕ್ಷೆ ಹೇಗೆ ಕೊಟ್ಟಂಗಾಗುತ್ತೆ? ಅದಕ್ಕೆ ಒಂಟು ಡಬಲ್ಗೆ ಕೊಡ್ಬೇಕು ಅವರು ಪರಿಹಾರ. ಹಾ, ಆ ತರಗೆ ಕೇಳಿ, ಸುಮ್ಮನೆ ಕೇಳಿದ್ರೆ ಆಗಲ್ಲ. ಇನ್ನೊಂದ್ಸಲ ಇಂಥ ಕೆಲಸ ಮಾಡ್ಲಿಕ್ಕೆ ಹೆದರ್ಕೋಬೇಕು ಅವರು. ಹೌದು ಹೌದು ಮುಖ್ಯಸ್ಥರೇ, ಬಾನು ಹೇಳ್ತಾ ಇರೋದು ಸರಿಯಾಗಿ ಐತಿ. ಹಾ, ಅದೆಷ್ಟು ನಷ್ಟ ಆಗೈತೋ ಅಷ್ಟನ್ನ ಮಾತ್ರ ನಾ ಕೊಡ್ಸಿರೆ ಸಾಲಲ್ಲ, ಜಾಸ್ತಿ ಕೊಡಬೇಕು, ಅದಕ್ಕೆ ಎರಡರಷ್ಟು ಕೊಡಬೇಕು. ಹಾ.
ಎಲ್ಲ ಹೇಳ್ತಾ ಇದ್ದಾರೆ ಸಾವ್ಕಾರ ಸಿದ್ದಪ್ಪರೇ, ಬಾಯಿ ಬಿಟ್ಟು ಮಾತಾಡಬೇಕು. ಯಾಕಿಂತ ಕೆಲಸ ಮಾಡಿದೆ, ಯಾವ್ರ ಮೇಲೆ ಯಾಕೆ ನಿನಗೆ ದ್ವೇಷ, ಅದನ್ನೆಲ್ಲ ನಾ ಬಾಯಿ ಬಿಟ್ಟು ಹೇಳಪ್ಪ ಸಿದ್ದಪ್ಪ. ಹಾಂ, ಹಿಂಗೆ ನಿಂತ್ಕೊಂಡ್ರೆ ಆಗಲ್ಲ. ಹಾಂ, ನೀನೇ ಅಂತನ ಈಗ ರುಜುವಾತ್ ಆಗೈತಿ, ಸಾಕ್ಷಿನೂ ಎಲ್ಲ ಹೇಳಿದ್ದಾರೆ. ನೀನು ಹಿಂಗೆ ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರೆ ಏನೂ ಇಲ್ಲ, ಬಾಯಿ ಬಿಟ್ಟು ಮಾತಾಡಬೇಕು.
ಓಕೆ ಸ್ನೇಹಿತರೆ, ಸಿದ್ದಪ್ಪರು ಏನು ಹೇಳ್ತಾರೆ, ಅವರ ಅಭಿಪ್ರಾಯ ಏನು, ಇವ್ರು ಹೇಳ್ತಾ ಇರೋದಕ್ಕೆ ಅವ್ರು ಒಪ್ಕೋತಾರ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀವಿ. ಹೇ, ಅಲ್ಲಿವರೆಗೂ ನೋಡ್ತಾ ಇರಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. Okay, thank you.